ನಮಸ್ಕಾರ ವೀಕ್ಷಕರೇ, welcome back to my channel Karnataka Mandi Kerala life. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದ್ರ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿರಿ, ನಾವು ಎಲ್ಲಿ ಹೊಂಟೀವಿ ಅಂತ ಹೇಳಿದ್ರೆ ಗುರುವಾಯೂರ್ ಹೊಂಟಿದ್ದೀವಿ ರೀ. ಅಲ್ಲೇ ಏನಪ್ಪ ಅಂದ್ರೆ ಈ ಏಕಾದಶಿ ಪ್ರಯುಕ್ತವಾಗಿ ಭಗವದ್ಗೀತೆ ರಿಲೇಟೆಡ್ ಕ್ವಿಸ್, ಡ್ರಾಯಿಂಗ್, ಆಮೇಲೆ ಭಗವದ್ಗೀತೆ ಶ್ಲೋಕಗಳು ಹೇಳೋದು, ಈ ಥರ ಎಲ್ಲ ಕಾಂಪಿಟೇಷನ್ ಇತ್ತು. ಆ್ಯಕ್ಚುಲಿ ಸ್ಕೂಲಿಂದನ ಹೋಗ್ಬೇಕಿತ್ತು ರೀ, ಆದ್ರೆ ಸ್ಕೂಲವರು ಪೇರೆಂಟ್ಸ್ಗೆ ಹೋಗಕ್ಕೆ ಹೇಳಿದ್ರು. ಹಾಗಾಗಿ ನಾವು ಪೇರೆಂಟ್ಸ್ ಕರ್ಕೊಂಡು ಹೋಗಿದ್ವಿ. ಇದು ಗುರುವಾಯೂರ್ ದೇವಸ್ಥಾನ ಬೋರ್ಡ್ ಇದು ಕಂಡಕ್ಟ್ ಮಾಡುತ್ತೆ ಎಲ್ಲ ವರ್ಷವೂ ಸಹಿತ. ಅದೇ ರೀತಿ ಈ ವರ್ಷನೂ ಕಂಡಕ್ಟ್ ಮಾಡಿತ್ತು.
Sreenarayana Vidyaniketan Central School. Srimad Bhagavad Gita ശ്ലോകം. ഓം പാർത്ഥായ പ്രതിബോധിതാം ഭഗവതാം നാരായണേന സ്വയം വ്യാസേന ഗ്രഥിതാം പുരാണമുനിനാം മധ്യേ മഹാഭാരതം അദ്വൈതാം.
ನೋಡಿರಿ, ದೊಡ್ಡ ಮಗ ಒಳಗಡೆ ಹೋಗಿದ್ದ ಕಾಂಪಿಟೇಷನ್ಗೆ, ನಾನು ನನ್ನ ಸಣ್ಣ ಮಗ ಇಬ್ಬರು ಹೊರಗಡೆ ಕುಂತ್ವಿ. ಆಮೇಲೆ ಇಲ್ಲೇ ಒಂದು ಸಣ್ಣ ಪಾರ್ಕ್ ಇತ್ತು ರೀ, ಅದ್ರೊಳಗೆ ನನ್ನ ಮಗ ಸಣ್ಣ ಮಗ ಆಟ ಆಡ್ಕೊತ ಅವ ಟೈಮ್ ಪಾಸ್ ಮಾಡ್ದ. ನಾನು ಅದನ್ನು ನೋಡ್ಕೊತ ನಾನು ಕುಂತಿದ್ದೆ. ದೊಡ್ಡ ಮಗಗೆ ಮೊದಲಿಂದ ಅದ್ರ ಡ್ರಾಯಿಂಗ್ ಭಾಳ ಇಷ್ಟ ರೀ. ಅವ್ನಿಗೆ ಹಂಗೆ ಬ ಸಪ್ರೇಟ್ ಕ್ಲಾಸಸ್ ಏನೂ ಹೋಗಕತ್ತಿಲ್ಲ, ಆದ್ರೆ ಸ್ಕೂಲ್ನಾಗ ಒಂದು ಪಿರಿಯಡ್ ಇರುತ್ತೆ ರೀ, ವಾರಕ್ಕೊಂದು ಪಿರಿಯಡ್ ಇರುತ್ತೆ, ಅದ್ರೊಳಗೆ ಪ್ರಾಕ್ಟೀಸ್ ಮಾಡ್ತಾನೆ. ಹಾಗಾಗಿ ಡ್ರಾಯಿಂಗ್ ಭಾಳ ಚಂದ ಇರುತ್ತೆ ರೀ ಅವಾಗ. ಇವ್ನು ತೆಗ್ದಿದ್ದಂಥ ಡ್ರಾಯಿಂಗ್ ನಾ ಫೋಟೋ ತೊಗೊಂಡೆ ರೀ. ಆದ್ರೆ ಅವ್ರು ಫಸ್ಟೇ ಹೇಳಿದರು, ಇದು ರಿಸಲ್ಟ್ ಬರೋವರೆಗೂ ನೀವು ಸೋಷಿಯಲ್ ಮೀಡಿಯಾ ಒಳಗೆ ಪಬ್ಲಿಷ್ ಮಾಡಬಾರ್ದು ಅಂತ ಹೇಳಿ. ಅಂದ್ರೆ ಈ ತಿಂಗಳ ಇಪ್ಪತ್ನಾಲ್ಕಕ್ಕೆ ರಿಸಲ್ಟ್ ಐತ್ರಿ, ಅದು ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ರಿಸಲ್ಟ್ ಬರುತ್ತೆ. ಅದ್ರೊಳಗೆ ನೀವು ಈ ಥರ ಫೋಟೋ ಪಬ್ಲಿಷ್ ಮಾಡಬಾರ್ದು ಅಂತ ಹೇಳಿದರು. ಹಾಗಾಗಿ ನಾನು ಮಾಡಾಕತ್ತಿಲ್ಲ. ರಿಸಲ್ಟ್ ಬಂದಮೇಲೆ ನಾನು ನಿಮ್ಗೆ ಫೋಟೋ ತೋರಿಸ್ತೀನಿ ರೀ ಅವ ಡ್ರಾಯಿಂಗ್ ತೆಗ್ದಿದ್ದು. ಒಂದು ಸಬ್ಜೆಕ್ಟ್ ಕೊಡ್ತಾರೆ ರೀ ಅವರು, ಆನ್ the spot ಒಂದು ಸಬ್ಜೆಕ್ಟ್ ಕೊಡ್ತಾರೆ. ಆ ಸಬ್ಜೆಕ್ಟ್ ಮೇಲೆ ಇವರು ಡ್ರಾಯಿಂಗ್ ಮಾಡ್ಬೇಕು ರೀ. ಭಾಳ ಚಂದ ನನ್ನ ಮಗ ಡ್ರಾಯಿಂಗ್ ಮಾಡಿದ್ದ. ಅದು ಇವ್ರಿಗೆ ಬಂದಂಥ ಸಬ್ಜೆಕ್ಟ್ ಏನಂದ್ರೆ, ಅದು ಗುರುವಾಯೂರ್ ದೇವಸ್ಥಾನ ಫ್ರಂಟ್ ಸೈಡ್ ರೀ ಒಂದು ಆಲದ ಮರ ಐತಿ. ಆಮೇಲೆ ಆ ಆಲದ ಮರದ ಫ್ರಂಟ್ ಸೈಡ್ ಒಂದು ಗರುಡನ ಐತ್ರಿ. ಆ ಗರುಡನ್ನ ಅದರ ಫೋಟೋನ ಇವರು ಡ್ರಾಯಿಂಗ್ ಮಾಡ್ಬೇಕು. ಈ ಥರ ಅವ್ರಿಗೆ ಕಾನ್ಸೆಪ್ಟ್ ಕೊಟ್ಟಿದ್ರಂತ. ಹಾಗಾಗಿ ಇವನು ನಾವು ಹೋಗುವ ಹೊತ್ನಾಗ ನೋಡಿದ್ನಲ್ರಿ, ಅದ ಒಂದು ತಲೆಯೊಳಗಿತ್ತು ಅವಾಗ. ಹಾಗಾಗಿ ಭಾಳ ಚಂದ ಅವನು ಡ್ರಾಯಿಂಗ್ ಮಾಡಿದ್ದ. ಆಮೇಲೆ ಅದಾದಮೇಲೆ ನಾವು ಊಟ ಮಾಡೋಕಂತ ಹೇಳಿ ಪ್ರಸಾದ ತೊಗೊಳಕಂತ ಹೇಳಿ ದೇವಸ್ಥಾನಕ್ಕೆ ಹೋದೀವಿ ರೀ. ಅವತ್ತು ಸಂಡೇ ಇತ್ತು, ಭಾಳ ರಶ್ ಇತ್ತು. ಹಾಗಾಗಿ ನಾವು ಕ್ಯೂನೊಳಗೆ ಭಾಳ ನಿಂತೀವಿ. ನಿಂತ ಮೇಲೆ ನಮ್ಗೆ ಊಟ ಎಲ್ಲ ಸಿಕ್ತು. ಪ್ರಸಾದ ತೊಗೊಂಡು ನಾವು ಗುರುವಾಯೂರೊಂದು ಅಡ್ಡಾಡಿ ಬಂದೀವಿ ರೀ. ಆಮೇಲೆ ಏನು ಒಳಗಡೆ ದೇವಸ್ಥಾನ ಒಳಗಡೆ ವೀಡಿಯೋ ಮಾಡೋದು, ಫೋಟೋ ಮಾಡೋದು ಭಯ ಅನ್ನಿಸ್ತು ರೀ. ಇದು ಹೊರಗಡೆಯಿಂದ ತೆಗ್ದಿದ್ದು ನಾನು. ಯಾಕಂದ್ರೆ ಮೊನ್ನೆ ಸಲ ನಾ ಹೋದಾಗ ನೀವು ವಿಡಿಯೋ ತೆಗ್ದಿದ್ದೆಲ್ಲ ಇಸ್ಕೊಂಡು ಅವರು ಡಿಲೀಟ್ ಮಾಡಿಸಿದ್ರು. ಹಾಗಾಗಿ ನನಗೆ ಹೆದರಿಕೆ ಅನಿಸ್ತು. ಹಾಗಾಗಿ ಇದು ಹೊರಗಡೆಯಿಂದ ರೀ ನಾನು ವಿಡಿಯೋ ಮಾಡಿದ್ದು. ಹಾಂ, ಆಮೇಲೆ ನೋಡಿರಿ ಈ ವಿಡಿಯೋದೊಳಗೆ ಒಂದು ಬೆಕ್ಕು ನೋಡಾತಿರಲ್ಲ, ಇದು ನಾವು ಸಾಕಿದ್ದಲ್ಲ, ನಮ್ಮ ಮಗ್ಗಲ ಮನೆಯೊಳಗೆ ನಮ್ಮ ಪಕ್ಕದ ಮನೆಯವರು ಈ ಥರ ಸಾಕಷ್ಟು ಬೆಕ್ಕುಗಳನ್ನು ಸಾಕ್ಯಾರ ರೀ. ಅವ್ರಿಗೊಂದು ಹಾಬಿ ಅಂತ ಹೇಳ್ಬೋದು. ಆ ಬೆಕ್ಕು ನಮ್ಮ ಜೊತೆ ಹಿಂಗೆ ಬಂದಿತ್ತು ರೀ. ಅದು ಬಂದಮೇಲೆ ನನ್ನ ಮಕ್ಕಳಂತೂ ಅದು ಕಂಡ್ರೆ ಬಿಡೋಂಗಿಲ್ಲ, ಭಾಳ ಇಷ್ಟ ಮಾ ಪಡ್ತಾರೆ. ಆಮೇಲೆ ಆ್ಯಕ್ಚುಲಿ ಸಣ್ಣವಾಗ ಈ ಥರ ಬೆಕ್ಕು ಇದೇನು ರೀ ಕೈಯಿಂದ ಪರಿಚಿ ಏನಾಗಿತ್ತಂದ್ರೆ ಅವ್ನಿಗೆ ಇಂಜೆಕ್ಷನ್ ಎಲ್ಲ ಮಾಡಿಸಿದ್ದೀವಿ ರೀ. ಆದರೂ ಸಹಿತ ಅವನು ನಮ್ಗೆ ಭಯ ಅನ್ಸುತ್ತೆ, ಆದ್ರೆ ಅವಾಗ ಭಯ ಅನ್ಸಂಗಿಲ್ಲ ರೀ. ಯಾವಾಗಲೂ ಎಷ್ಟು ಏಳನೇ ಇಂಜೆಕ್ಷನ್ ಮಾಡಿಸಿದ್ವಿ ರೀ ಅವಾಗ. ಆದರೂ ಅವಾಗ ಬೆಕ್ಕು ನಾಯಿ ಅಂದ್ರೆ ಇಬ್ಬರು ಇಷ್ಟಪಡ್ತಾರೆ ರೀ ಅವ್ರು. ಈಗ ನೋಡಿರಿ ಅವನು ಅದು ಹಿಡ್ಕೊಂಡು ಕುಂತಾನವ. ನಾ ಹೇಳಾಕತ್ತಿದ್ದೆ ಅದು ಕಡಿತಂದ್ರೆ ಚೂರಿತಂದ್ರೆ ಇಂಜೆಕ್ಷನ್ ಮಾಡಿಸ್ಬೇಕಾಗತ್ತೆ ಬಿಡು ಅಂಥೇಳಿ. ಆದ್ರೆ ಅವ ಏನೂ ಮೈಂಡ್ ಮಾಡ್ಲಾರ್ದ ಅದ್ರ ಜೊತೆ ಆಟ ಆಡಾಕತ್ತಿದ್ದ. ಭಾಳ ಚಂದ ಅದಾವ ರೀ ಬೆಕ್ಕುಗಳು, ಒಂದೊಂದು ಕಲರ್ ಬೆಕ್ಕುಗಳದಾವ ಅವ್ರ ಮನ್ಯಾಗ. ಅದು ನಮ್ಮ ಜೊತೆಗೆ ಬಂದು ಇಲ್ಲೇ ಆಟ ಆಡತ್ತೆ ರೀ. ನಮ್ಮ ಮನೆ ಹತ್ರ ಐತಿ, ಆದ್ರೆ ನಮ್ಮ ಮನೆಯೊಳಗೆ ಬಂದು ಈ ಥರ ಆಟ ಆಡುತ್ತೆ. ಆಮೇಲೆ ಇದು ನೋಡಿರಿ ಕೆಸುವಿನ ಗಡ್ಡೆ ಅಂತ ಹೇಳ್ತಾರೆ. ಇಲ್ಲಿದು ಬಾಯ್ಲ್ ಮಾಡಿ ಕುದಿಸಿ ಇದನ್ನು ತಿಂತಾರೆ. ಇದು ಜಾಸ್ತಿ ಇದ್ರೊಳಗೆ ಪೊಟ್ ಪೊಟ್ಯಾಷಿಯಮ್ ಆಮೇಲೆ ಅನೇಕ ವಿಟ್ಯಾಮಿನ್ಗಳು ಅದಾವಂತ. ನಮ್ಮ ಕಡೆ ಇಲ್ಲ, ಅದು ನಾರ್ತ್ ಕರ್ನಾಟಕ ಇಲ್ಲ, ಆದ್ರೆ ಸೌತ್ ಕಡೆ ಜಾಸ್ತಿ ಐತೆ ಅನ್ಸುತ್ತೆ. ಮಂಗಳೂರು, ಉಡುಪಿ ಈ ಥರ ಪಶ್ಚಿಮ ಘಟ್ಟದೊಳಗೆ ಜಾಸ್ತಿ ಸಿಗುತ್ತೆ ಅನ್ಸುತ್ತೆ. ಇಲ್ಲಿ ಸಹಿತ ಸಾಯಂಕಾಲ ಸ್ನ್ಯಾಕ್ ಆಗಿ ಬೆಳಗ್ಗೆ ಟಿಫನ್ ಆಗಿ ಸಹಿತ ಇದು ಬಾಯ್ಲ್ ಮಾಡ್ತಾರೆ. ಇದು ಮಾರ್ಕೆಟ್ ಒಳಗೆ ಸಿಗುತ್ತೆ. ಇದು ತಂದು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ವಲ್ಪ ನೀರೊಳಗೆ ಉಪ್ಪು ಅರ್ಶಿನ ಪುಡಿ ಹಾಕಿ ಈ ಥರ ಬಾಯ್ಲ್ ಮಾಡ್ಬೇಕು ರೀ. ಬಾಯ್ಲ್ ಮಾಡಿದ ಮೇಲೆ ಅದ್ರ ಸ್ಕಿನ್ ಎಲ್ಲ ರಿಮೂವ್ ಮಾಡಿ ಈ ಥರ ಸುಮ್ಮನೆ ತಿನ್ನೋದು ರೀ. ಹಂಗನೂ ತಿನ್ಬೋದು, ಇಲ್ಲ ಅದು ಚಟ್ನಿ ಕೂಡ ಅಂತೇಳಿ ತಿನ್ಬೋದು. ನಾ ಆ್ಯಕ್ಚುಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ದೆ ರೀ, ಅದ್ರ ಜೊತೆ ತಿಂದ್ವೆ ತಿಂದ್ವಿ. ಭಾಳ ಟೇಸ್ಟ್ ಇರುತ್ತೆ. ಆ್ಯಕ್ಚುಲಿ ಇದ್ರ ಟೇಸ್ಟ್ ಅಂದ್ರೆ ತಿನ್ಲಾರ್ದವ್ರಿಗೆ ಹೆಂಗೆ ಹೇಳ್ಬೇಕಂದ್ರೆ ಈ ಬಹಳ ಸಪ್ಪಿರುತ್ತೆ ರೀ. ಅಂದ್ರೆ ಹುಳಿ ಇಲ್ಲ, ಏನೂ ಇಲ್ಲ, ಸಾದಾ ಮಧುರ ಇರಂಗಿಲ್ಲ, ಸ್ವೀಟ್ ಇರಂಗಿಲ್ಲ, ಸಪ್ಪಿರುತ್ತೆ ರೀ ಇದ್ರ ಟೇಸ್ಟ್. ಅದ್ರಾಗ ವಿಟಮಿನ್ಸ್ ಜಾಸ್ತಿ ಇರ್ತಾವಂತ, ಹಾಗಾಗಿ ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಕ್ಯಾನ್ಸರ್ ಅಂತಹ ರೋಗಗಳನ್ನು ತಡೆಗಟ್ಟುತ್ತಂತಿದು. ನೋಡಿರಿ, ಗೆಣಸಂದ್ರೆ ಸಿಹಿ ಇರುತ್ತೆ, ಆದ್ರೆ ಇದು ಯಾವುದೂ ಸಿಹಿ ಇರಂಗಿಲ್ಲ. ಆದರೆ ಸ್ವಲ್ಪ ಬಾಯ್ಲ್ ಮಾಡೋ ಹೊತ್ನ್ಯಾಗ ಸ್ವಲ್ಪ ಉಪ್ಪು ಹಾಕ್ಬೇಕು ರೀ. ಅದು ಉಪ್ಪು ಹಾಕಿದ್ವಿ ಅಂದ್ರೆ ಸ್ವಲ್ಪ ಟೇಸ್ಟ್ ಸಿಗುತ್ತೆ. ಇದ್ರ ಟೇಸ್ಟ್ ಹಿಂಗಿರುತ್ತೆ ರೀ. ಕೆಸುವಿನ ಗಡ್ಡೆ ಅಂತ ಹೇಳಿ ಸಿಕ್ತಂದ್ರೆ ನೀವು ಬಾಯ್ಲ್ ಮಾಡಿಕೊಂಡು ತಿಂದು ಹೆಂಗೆ ಬಂದಿತ್ತು ಅಂತ ಹೇಳಿ, ಹೆಂಗಿತ್ತು ಟೇಸ್ಟ್ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ನಾ ಚಟ್ನಿ ಮಾಡಿದ್ದು, ಅದ್ರ ಜೊತೆ ನಾ ಚಟ್ನಿ ಹಚ್ಕೊಂಡು ತಿಂದೆ.
ಆಮೇಲೆ ನೋಡಿರಿ, ಇದ್ರೊಳಗೆ ನಾ palakrice ಆಮೇಲೆ ಪಾಲಕ್ ಚಪಾತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಕ್ಚುಲಿ ಇಲ್ಲಿ ಪಾಲಕ್ ಸಿಗೋದು ಭಾಳ ಅಂದ್ರೆ ಭಾಳ ಅಪರೂಪ ರೀ, ಸಿಗಂಗಿಲ್ಲ, ಎಲ್ಲೋ ಸಿಗುತ್ತೆ. ಸಿಟಿ ಒಳಗೆ ಸೂಪರ್ ಮಾರ್ಕೆಟ್ ಒಳಗೆ ಅಲ್ಲಿ ಸಿಗ್ಬೋದು, ಆದ್ರೆ ನಮ್ಮದು ಹಳ್ಳಿ ಐತ್ಲ, ಗ್ರಾಮ ಐತಿ, ಹಾಗಾಗಿ ಇಲ್ಲಿ ಸಿಗಂಗಿಲ್ಲ. ಯಾವಾಗೊಮ್ಮೆ ಅಪರೂಪವಾಗಿ ಸಿಗುತ್ತೆ. ಸಿಕ್ತಂದ್ರೆ ನಂಗೆ ಭಾಳ ಇಷ್ಟ ಆಗುತ್ತೆ. ನೋಡಿರಿ, palakrice ಹೆಂಗೆ ಮಾಡೋದು ಅಂಥೇಳಿ ನಾನು ಇಲ್ಲೇ ಶೇರ್ ಮಾಡ್ಕೊಂಡೀನಿ. ಬೇರೆಯವ್ರು ಬೇರೆ ರೀತಿಯಿಂದ ಮಾಡ್ಬೋದು, ಆದ್ರೆ ಇದು ನಾ ಮಾಡಿದಂಥ ನನ್ನದೇ ಆದಂಥ ಸ್ಟೈಲಲ್ಲಿ ಮಾಡಿದಂಥ palakrice. ನೋಡಿರಿ, ಫಸ್ಟ್ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಹಾಕೊಂಡ್ಮೇಲೆ ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡು ಅದ್ರೊಳಗೆ ಹಾಕ್ಕೊಂಡೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಇದು ಸ್ವಲ್ಪ ಹಣ್ಣಾಗಿತ್ತು ರೀ ಮೆಣಸಿನ್ಕಾಯಿ, ಅದು ಹಾಕ್ಕೊಂಡೆ, ಪರವಾಗಿಲ್ಲ. ಆಮೇಲೆ ಶೇಂಗಾ ಹಾಕ್ಕೊಂಡೆ ರೀ. ಶೇಂಗಾ ನಾವು ತಿನ್ಬೇಕಾದ್ರೆ ಪ್ರತ್ಯೇಕ ಆದಂಥ ಟೇಸ್ಟ್ ಬರುತ್ತೆ. ಶೇಂಗಾ ಹಾಕ್ಕೊಂಡೆ. ಆಮೇಲೆ ಪಾಲಕ್ ಏನು ಮಾಡ್ಬೇಕಂತ ಹೇಳಿದ್ರೆ ಸಣ್ಣಾಗಿ ಸೋಸ್ಕೊಂಡು ಇಲ್ಲ ಸಣ್ಣಾಗಿ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕ್ರಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೋಬೇಕ್ರಿ ಫಸ್ಟ್. ಈಗ ನೋಡಿರಿ, ನಾನು ಪೇಸ್ಟ್ ಮಾಡಿದಂಥ ಪಾಲಕನ್ನು ಇದ್ರೊಳಗೆ ಹಾಕ್ಕೊತೀನಿ. ನೋಡಿರಿ, ನೋಡತ್ತಿರ್ಲ. ಆಮೇಲೆ ಇಷ್ಟೆಲ್ಲ ತಾಳಸ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕ್ಬೇಕ್ರಿ. ಯಾಕಂದ್ರೆ ಇದ್ರದ್ದು ಹಸಿ ವಾಸನೆ ಇರುತ್ತಲ್ಲ ಪಾಲಕ್ಕಿಂದ, ಅದು ಹೋಗ್ಬೇಕಂದ್ರೆ ಸ್ವಲ್ಪ ನೀರು ಹಾಕಿ ಇದನ್ನು ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಚೆಂದಾಗಿ ಬಾಯ್ಲ್ ಮಾಡ್ಕೋರಿ. ಆಮೇಲೆ ಇದ್ರೊಳಗೆ ಸ್ವಲ್ಪ ಹುಳಿ ಹಾಕೋಬೇಕ್ರಿ. ಟೊಮಾಟೊ ಮಾತ್ರ ಹಾಕ್ಕೋಬೇಡ್ರಿ. ಆಮೇಲೆ ಏನು ರೀ ಲಿಂಬೆ ಹಣ್ಣು ಇತ್ತಂದ್ರೆ ಅದ್ರ ಹುಳಿಯನ್ನು ಹಾಕೋರಿ, ಭಾಳ ಟೇಸ್ಟ್ ಬರುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋರಿ. ಆಮೇಲೆ ನಾವು ಹುಳಿ ಹಾಕಿದ್ನಂದ್ರೆ ಆ್ಯಕ್ಚುಲಿ ಹುಳಿ ಜೊತೆ ನಂಗೆ ಸ್ವಲ್ಪ ಮಧುರ ಬೇಕು, ಸ್ವೀಟ್ ಬೇಕು, ಹಾಗಾಗಿ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊತೀನಿ. ಇಷ್ಟ ಇಲ್ಲ ಅನ್ನೋರು, ಸ್ವೀಟ್ ಇಷ್ಟ ಇಲ್ಲ ಅನ್ನೋರು ಅದು ಸ್ಕಿಪ್ ಮಾಡ್ಕೋರಿ. ಆಮೇಲೆ ಹುಳಿ ಎಲ್ಲ ಹಿಂಡ್ಕೊಂಡ್ಮೇಲೆ ನೋಡಿರಿ, ಈ ಥರ ಚೆಂದಾಗಿ ಬಾಯ್ಲ್ ಮಾಡ್ಕೋಬೇಕು. ಬಾಯ್ಲ್ ಮಾಡಿಕೊಂಡು ಅದ್ರ ನೀರಿನ ಅಂಶ ಎಲ್ಲ ಹೋಗ್ಬೇಕು ರೀ, ಡ್ರೈ ಆಗ್ಬೇಕದು. ಡ್ರೈ ಆದಮೇಲೆ ನೋಡಿರಿ, ಅನ್ನ ನಾವು ಫಸ್ಟ್ ಬೇಯಿಸಿಟ್ಕೊಂಡಿರ್ತೀವಲ್ಲ ಕುಕ್ಕರ್ನೊಳಗೆ, ಆ ಅನ್ನ ಅನ್ನ ಇದ್ರೊಳಗೆ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನು ಚಿತ್ರಾನ್ನ ಹೆಂಗೆ ಮಾಡ್ಕೊತೀವಿ ಅದೇ ಪ್ರೊಸೆಸ್ನೊಳಗೆ ಇದು ಮಾಡ್ಕೋಬೇಕ್ರಿ. ನೋಡಿರಿ, ಜಾಸ್ತಿ ಐಟಮ್ಸ್ ಏನು ಬೇಕಾಗಿಲ್ಲ, ಮನ್ಯಾಗ ಇದ್ದಿದ್ದನ್ನು ಯೂಸ್ ಮಾಡ್ಬೋದು. ಕರಿಬೇನೂ ಇದ್ದಿದ್ದಿಲ್ಲ, ಕೊತ್ತಂಬರಿನೂ ಇದ್ದಿದ್ದಿಲ್ಲ, ನಾ ಎರಡೂ ಹಾಕಿಲ್ಲ ಇದಕ್ಕೆ. ಎರಡೂ ಇರ್ಲಾರ್ದ ಮಾಡೀನಿ, ಭಾಳ ಟೇಸ್ಟಾಗಿತ್ತು. ಯಾವಾಗಲೂ ನಮ್ಗೆ ಒಂದೇ ಥರ ತಿಂದು ಬೇಸ್ರಾಗಿರ್ತೈತಲ್ಲ, ಹಾಗಾಗಿ palakrice ನೀವು ಮಾಡಿ ನೋಡಿರಿ ಹೆಂಗೆ ಬಂತು ಅಂಥೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ರೈಸ್ ಈಗ ಮಿಕ್ಸ್ ಮಾಡ್ತೀನಿ. ಆಮೇಲೆ ರೈಸ್ ಫುಲ್ ಬಿಸಿ ಆರಿರ್ಬೇಕು ರೀ, ತಣ್ಣಗಾಗಿರ್ಬೇಕು, ಅಂಥ ರೈಸನ್ನು ಮಿಕ್ಸ್ ಮಾಡ್ಬೇಕು ರೀ. ನೋಡಿರಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಾನು ಒಂದು ಸಲ ಮಾಡಿದ್ದಿಲ್ಲ, ಬೇರೆಯವ್ರು ಮಾಡಿದ ವೀಡಿಯೋಗಳನ್ನು ನೋಡಿದ್ದೆ. ಆದರೆ ಇದು ಹೆಂಗೆ ಬರುತ್ತೋ ಹೆಂಗೋ ಅಂಥೇಳಿ ಒಂದು ಮನಸ್ಸಿನೊಳಗೆ ಡೌಟ್ ಇತ್ತು ನನಗೆ. ಹಾಗಾಗಿ ಈ ಸಲ ಮಾಡಬೇಕು ಅಂಥೇಳಿ ನಾನು ಟ್ರೈ ಮಾಡಿದೆ. ಭಾಳ ಅಂದ್ರೆ ಭಾಳ ಸೂಪರ್ ಬಂದಿತ್ತು ರೀ, ಭಾಳ ಇಷ್ಟ ಆಯ್ತು ನನಗೆ. ಪ್ಲೀಸ್ ನೀವು palakrice ಅಂದ್ರೆ ಯಾರಿಗೆ ಇಷ್ಟ ಇರೋಂಗಿಲ್ಲ ಅಂಥವ್ರು ಇದನ್ನು ಪ್ರತ್ಯೇಕವಾಗಿ ಮಾಡಿ ತಿಂದು ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಗೆ ಪಾಲಕ್ ಅಂತೂ ಭಾಳ ಯೂಸ್ಫುಲ್ ಐತಿ, ಎಲ್ಲರಿಗೆ ಗೊತ್ತೈತಿ. ಆ ಪಾಲಕನ್ನು ಯಾವ ರೀತಿಯೊಳಗಾದ್ರೂ ನಾವು ಉಪಯೋಗ ಮಾಡ್ಬೋದು, ರೈಸ್ನೊಳಗಾದ್ರೂ ಉಪಯೋಗ ಮಾಡ್ಬೋದು, ಆಮೇಲೆ ಚಪಾತಿ ಒಳಗೂ ಮಾಡ್ಬೋದು, ಆಮೇಲೆ ಆಲೂ ಪರೋಟ ಅಂತ ಮಾಡ್ಬೋದು.
ಆಮೇಲೆ ಪಾಲಕ್ ಚಪಾತಿ ಹೆಂಗೆ ಮಾಡೋದು ಅಂದ್ರೆ ರೀ, ಪಾಲಕನ್ನು ಸಣ್ಣಗೆ ಹೆಚ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಅದು ಇಟ್ಕೊಂಬಿಡ್ರಿ. ಆಮೇಲೆ ನೀವು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಅದ್ರೊಳಗೆ ಸ್ವಲ್ಪ ಎಣ್ಣೆ ಉಪ್ಪು ಹಾಕ್ಕೊಂಡು ಈ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಪಾಲಕ್, ಅದನ್ನು ಚೆಂದಾಗಿ ಗೋಧಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿ ಕಲಸಿ ಇಟ್ಕೋರಿ. ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಬಿಡ್ರಿ. ಅದಾದಮೇಲೆ ಚಪಾತಿಯನ್ನು ಮಾಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ. ಆಮೇಲೆ ಈ ಪಾಲಕಿಂದ ಬೇರೆ ಯಾವ್ಯಾವ ರೆಸಿಪಿಯನ್ನು ಮಾಡ್ಬೋದು ಅಂತ ಹೇಳಿ ಪ್ಲೀಸ್ ಗೊತ್ತಿದ್ದವರು ಒಂದು ಕಮೆಂಟನ್ನು ಮಾಡಿರಿ, ಅದು ಬೇರೆಯವ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಈಗ ನೋಡಿರಿ, ನಾನು ತಿಂದು ಟೇಸ್ಟ್ ಮಾಡಿದೆ ಹೆಂಗಾಗೈತೆ ಅಂತ ಹೇಳಿ. ನೋಡಿರಿ, ಪಾಲಕ್ ಚಪಾತಿನೂ ಸಹಿತ ಅಷ್ಟೇ ಸಾಫ್ಟ್ ಬಂದಿತ್ತು. ಸೊ ಚಪಾತಿ ಸಾಫ್ಟ್ ಬರ್ಬೇಕಂದ್ರೆ ಸ್ವಲ್ಪ ಅದ್ರ ಕೊಬ್ಬರಿ ಎಣ್ಣೆ ಹಾಕ್ಬೇಕ್ರಿ, ಇಲ್ಲ ನೀವು ಯಾವ ಅಡುಗೆಗೆ ಯೂಸ್ ಮಾಡ್ತೀರಿ ಆ ಎಣ್ಣೆ ಹಾಕಿದ್ರೂ ಪರವಾಗಿಲ್ಲ. ಎಣ್ಣೆ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ತೆಗೆದಿಟ್ಬಿಡ್ರಿ. ಆನ್ the spot ನೀವು ಮಿಕ್ಸ್ ಮಾಡ್ಕೊಂಡು ಆ ಥರದ ಚಪಾತಿ ಮಾಡಬೇಡ್ರಿ, ಅದಾಗಿ ಬಿರುಸಾಗುತ್ತೆ. ನೀವು ಕಲಸಿ ಇಟ್ಕೊಂಡ್ಮೇಲೆ ತೆಗೆದಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟ ಮೇಲೆ ಚಪಾತಿ ಮಾಡಿದ್ರಿ ಅಂದ್ರೆ ಭಾಳ ಸಾಫ್ಟ್ ಬರ್ತದೆ ಚಪಾತಿ. ನೋಡಿರಿ, ಭಾಳ ಚಂದ ಬಂದಿತ್ತು. ವಿಡಿಯೋ ಹೆಂಗೆ ಅನಿಸ್ತು ಅಂಥೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ಇದುವರೆಗೂ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು.